ಸ್ವಾಗತವನ್ನು ಕೋರ್ತೇನೆ. ತಾವೆಲ್ಲ ಗಮನಿಸಿದ್ದೀರಿ, ಈ ಪತ್ರಿಕಾಗೋಷ್ಠಿಯನ್ನು ನಾವು ಯಾಕೆ ಕರೆದಿದ್ದೇವೆ ಅಂತ ಹೇಳಿದ್ರೆ ಬಹುಶಃ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಕಳೆದ ಎಂಟತ್ತು ದಿವಸದಿಂದ ಬಿ ಜೆ ಪಿಯ ಅನೇಕ ನಾಯಕರು, ಜಿಗಜಿಣಗಿ ಆಗಿರ್ಬೋದು, ನಮ್ಮ ಈಶ್ವರಪ್ಪ ಆಗಿರ್ಬೋದು, ಮತ್ತು ಇಲ್ಲಿ ಬಿ ಜೆ ಪಿಯ ಜಿಲ್ಲಾ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಹಲವಾರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಮಾಡಿರ್ತಕ್ಕಂಥದ್ದು. ಅವರು ಏನು ಆಪಾದನೆ ಮಾಡ್ತಾ ಇದ್ದಾರೆ ಅಂಥೇಳಿ, ಕಾಂಗ್ರೆಸ್ ಪಕ್ಷ ಹಿಂದೂ ಧರ್ಮವನ್ನು ಒಡಿತಾ ಇದೆ ಅಂಥೇಳಿ. ನಾನು ಅವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಹಿಂದೂ ಧರ್ಮವನ್ನು ಎಲ್ಲಿ ಒಡಿತಾ ಇದೆ, ಯಾವ ಕಾರಣಕ್ಕಾಗಿ ಒಡಿತಾ ಇದೆ ಅನ್ನೋದನ್ನು ತಾವು ಸ್ಪಷ್ಟಪಡಿಸ್ಬೇಕು. ಮತ್ತು ನಾವೆಲ್ಲ ಹಿಂದೂಗಳೇ, ನಾವೇನು ಬೇರೆ ಅಲ್ಲ. ನಮ್ಮ ಸರ್ಟಿಫಿಕೇಟ್ನಲ್ಲಿ ಹಿಂದೂ ಬರೆಸಿನೇ ಮುಂದೆ ನಮ್ಮ ಜಾತಿ ಕಾಲಮ್ನ್ಯಾಗ ನಮ್ಮ ಜಾತಿ ಇದಾವೆ. ಇವತ್ತು ದಲಿತರಾಗಿರ್ಬೋದು, ಹಿಂದುಳಿದವರಾಗಿರ್ಬೋದು, ಇವರೆಲ್ಲ ನಿಮ್ಮ ದೃಷ್ಟಿಯಲ್ಲಿ ಹಿಂದೂಗಳು ಹೌದು ಅಲ್ಲೋ ಅನ್ನೋದು ಮೊದಲನೇ ಪ್ರಶ್ನೆ ನಂದು ಬಿ ಜೆ ಪಿ ಅವರಿಗೆ. ಮತ್ತು ನಾವೆಲ್ಲ ಹಿಂದೂಗತ್ ಹೇಳಿದ್ರೆ ಹೇಳಿದ್ರೆ ನಮ್ಮನ್ನು ಯಾರೂ ಒಡೆದಿಲ್ಲ, ಒಡಿತಕ್ಕಂಥ ಭ್ರಮೆ ಈ ರಾಜ್ಯದಲ್ಲಿ ಉದ್ಭವ ಆಗಿಲ್ಲ. ಇದನ್ನು ಯಾಕೆ ನೀವು ಸುಮ್ಮನೆ ಈ ಅಪಾದನೆ ಮಾಡ್ತಾಯಿದ್ದೀರ ಅಂತಕ್ಕಂಥದ್ದನ್ನು ನಿಮ್ಮಲ್ಲಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮುಂದೆ ಹೋಗಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಬ್ರಿಟಿಷ್ ಮಾದರಿಯ ಆಡಳಿತದಲ್ಲಿ ಒಳ ಯಾವ ರೀತಿ ಬ್ರಿಟಿಷ್ ಒಂದು ಆಡಳಿತ ಇತ್ತು ಆ ರೀತಿ ಅಂತ ಒಂದು ಆಡಳಿತದ ಮಾದರಿಯೇ ಕಾಂಗ್ರೆಸ್ ಪಕ್ಷ ಅಳವಡಿಸಿಕೊಂಡಿದೆ ಅಂತಕ್ಕಂಥದ್ದನ್ನು ಹೇಳಿದೆ ಹೇಳಿದರು ಅವರು ತಮ್ಮ ಮಾಧ್ಯಮದ ಮುಖಾಂತರ, ಪತ್ರಿಕಾ ಹೇಳಿಕೆಗಳ ಮುಖಾಂತರ ಹೇಳಿದ್ದಾರೆ. ನಾನು ಅವ್ರಿಗೆ ಒಂದು ವಿಚಾರವನ್ನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷ ಈ ದೇಶದ ಸಂವಿಧಾನದ ನಿಯಮದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥದ್ದು, ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಸರ್ಕಾರವನ್ನು ನಡೆಸ್ತಕ್ಕಂಥದ್ದು. ನೀವೇನು ಅಪೇಕ್ಷೆ ಮಾಡಿದ್ದೀರಿ ಮನುವಾದಿ ಪ್ರಕಾರ ಈ ರಾಷ್ಟ್ರ ರಾಜ್ಯ ನಡಿಬೇಕಂತಕ್ಕಂಥ ಎಂದಿಗೂ ಕೂಡ ಸಾಧ್ಯ ಇಲ್ಲ. ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥದ್ದು ಅದೇ ಮನುವಾದಿ ನಿಯಮಗಳ ಪ್ರಕಾರ ನಡಿಬೇಕು, ಆಗ ನಡೆದ್ರೆ ಮಾತ್ರ ಒಳ್ಳೆಯ ಸರ್ಕಾರ ಅಂತ ಹೇಳಿ ನಿಮ್ಮದೇನೋ ಭಾವನೆ ಇದೆ. ಆದರೆ ಇದು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಇಟ್ಟುಕೊಂಡು ನಡೀತಕ್ಕಂಥ ಸರ್ಕಾರ. ನಿಮಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಇನ್ನು ನಮ್ಮ ನಾಯಕರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಸಾಹೇಬ್ರ ಬಗ್ಗೆ ಒಂದು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅವರು ಧರ್ಮವನ್ನು ಒಡಿತಾ ಇದ್ದಾರೆ, ಧರ್ಮವನ್ನು ಒಡೆದು ಮುಖ್ಯಮಂತ್ರಿಗಳಾಗ ಆಗಬೇಕು ಅಂತ ಹೇಳಿ ಒಂದು ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆಪಾದನೆಯನ್ನು ಅವರು ಮಾಡ್ತಾ ಇದ್ದಾರೆ. ಎಂ ಬಿ ಪಾಟೀಲ್ ಸಾಹೇಬರಿಗೆ ಧರ್ಮ ಒಡೆದು ಮುಖ್ಯಮಂತ್ರಿ ಆಗ ಆಗ್ತಕ್ಕಂಥ ಪ್ರಮೇಯ ಉದ್ಭವ ಆಗಂಗಿಲ್ಲ. ನಾನು ನಿಮಗೆ ಕೇಳಕ್ಕೆ ಬಯಸ್ತೀನಿ, ಯಡಿಯೂರಪ್ಪನವರು ನಿಮ್ಮ ಪಕ್ಷದ ಮುಖ್ಯಮಂತ್ರಿಗಳಾಗಿದ್ದರು, ಆಗಿದ್ರಲ್ಲ ಹಿಂದೆ ಎರಡು ಮೂರು ಸಲ. ಜಗದೀಶ್ ಶೆಟ್ಟರ್ ಅವರಾಗಿದ್ದರು, ಬೊಮ್ಮಾಯಿ ಅವರಾಗಿದ್ದರು. ಇವರೆಲ್ಲ ಧರ್ಮ ಒಡೆದೇ ಮುಖ್ಯಮಂತ್ರಿ ಆಗಿದ್ದಾರ ಹೆಂಗೆ ಅಂತಕ್ಕಂಥ ಪ್ರಶ್ನೆಯನ್ನು ನಿಮಗೆ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಧರ್ಮ ಹೊಡಿತಕ್ಕಂಥ ಅನಿವಾರ್ಯತೆ ಅವ್ರಿಗಿಲ್ಲ. ಅವ್ರಿಗೆ ಕಾಂಗ್ರೆಸ್ ಪ ಹೈಕಮಾಂಡ್ ಯಾವಾಗ ಇಚ್ಛೆ ಪಡ್ತಾ ಇದೆ, ಯಾವಾಗ ಶಾಸಕರು ಪಕ್ಷದ ಶಾಸಕರು ಇಚ್ಛೆ ಪಡ್ತಾ ಇದ್ದಾರೆ, ಸ್ವಾಭಾವಿಕವಾಗಿ ಅವರು ಮುಖ್ಯಮಂತ್ರಿಗಳಾಗ್ತಾರೆ. ಯಾವಾಗ ಧರ್ಮ ಒಡೆದೇ ಆಗ್ಬೇಕಂತಕ್ಕಂಥದ್ದು ಏನಿಲ್ಲ, ಅವ್ರು ಎಂದೂ ಆ ಕೆಲಸಕ್ಕೆ ಕೂಡ ಕೈ ಹಾಕಿಲ್ಲ ಅಂತಕ್ಕಂಥದ್ದನ್ನು ಹೇಳಿಕೆ ಬಯಸ್ತಾ ಇದೆ. ಈ ಬಸವ ಧರ್ಮ ಅಂತಕ್ಕಂಥದ್ದು ಎಂ ಬಿ ಪಾಟೀಲ್ ಅಸ್ಮಿತೆ ಅಸ್ಮಿತತೆ ಅದು. ಬಸವಣ್ಣವರ ನಮ್ಮ ನಾಡಿನವರು, ನಮ್ಮ ಜಿಲ್ಲೆಯವರು, ಇಡೀ ಪ್ರಪಂಚಕ್ಕೆ ಒಂದು ತಾತ್ವಿಕ ಸಿದ್ಧಾಂತವನ್ನು ಕೊಟ್ಟು ಹೋಗಿರ್ತಕ್ಕಂಥವ್ರು, ಸಮಾನತೆಯನ್ನು ಸಾರಿರ್ತಕ್ಕಂಥವ್ರು, ಎಲ್ಲ ಜನ ಸಮಾನರಾಗಿ ಬದುಕಬೇಕು, ಮಹಿಳೆಯರು ಸಮಾನಾಗಿರಬೇಕು, ಕಾಯಕದ ಮುಖಾಂತರ ನೀವು ನಡಿಬೇಕು ಅಂತಕ್ಕಂಥ ಉದಾತ್ತ ವಿಚಾರಗಳನ್ನು ನಮ್ಗೆ ಬಿಟ್ಟು ಹೋಗಿರ್ತಕ್ಕಂಥವ್ರು. ಅವರ ಧರ್ಮ ಸ್ಥಾಪನೆ ಮಾಡಿದ್ದಾರೆ ಸಮಾನತೆ ಆಧಾರದ ಮೇಲೆ. ಆ ಧರ್ಮ ಉಳಿಬೇಕಂತಕ್ಕಂಥ ವಿಚಾರ ಹೇಳಿದ್ದು ಎಂ ಬಿ ಎಂ ಬಿ ಪಾಟೀಲ್ ಅವರ ಅಪರಾಧ ಹೇಗೆ ಅಂತಕ್ಕಂಥದ್ದನ್ನು ನಿಮಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಿ ಜೆ ಪಿ ಅವರಿಗೆ. ಅದು ಅವರ ಅಸ್ಮಿತತೆ, ಅದನ್ನು ಕೇಳಬಾರ್ದು. ಇವತ್ತು ನಾವು ಲಿಂಗಾಯತರು ಅಲ್ಲದೆ ಇರ್ಬೋದು, ಇವತ್ತು ನಾನು ಮಾತನಾಡ್ತಕ್ಕಂಥವ್ರು ಲಿಂಗಾಯತರು ಅಲ್ಲದೆ ಇರ್ಬೋದು, ಇವರು ಲಿಂಗಾಯತರು ಇರ್ಬೋದು. ಆದರೆ ನೀವು ಕನ್ನೇರಿ ಶ್ರೀಗಳ ಬಗ್ಗೆ ನೀವೇನು ಮಾತಾಡ್ತಾ ಇದ್ದೀರಿ, ನೀವೇನು ಬೆಂಬಲ ಕೊಡ್ತಾ ಇದ್ದೀರಿ, ಎಲ್ಲ ಗೊತ್ತಿರ್ತಕ್ಕಂಥದ್ದು. ಅದ್ರ ಹಿಂದೆ ಏನು ನಡೀತಾ ಇದೆ ಅಂತಕ್ಕಂಥದ್ದು ಕೂಡ ಗೊತ್ತಿರ್ತಕ್ಕಂಥದ್ದು. ನಾವು ಕನ್ನೇರಿ ಶ್ರೀಗಳ ಚಟುವಟಿಕೆಗೆ ಯಾವುದೇ ರೀತಿಯಾದಂಥ ವಿರೋಧಿಗಳಲ್ಲ, ಮೊದಲು ಸ್ಪಷ್ಟಪಡಿಸ್ತೇನೆ. ನಾನು ಯಾವುದೇ ಜಾತಿಯ ಧರ್ಮದ ವಿರೋಧಿ ಅಲ್ಲ. ಎಲ್ಲ ಧರ್ಮಗಳನ್ನು, ಎಲ್ಲ ಜಾತಿಗಳನ್ನು, ಎಲ್ಲ ಸ್ವಾಮೀಜಿಗಳನ್ನು ಸಮಾನವಾಗಿ ಪ್ರೀತಿಸ್ತಕ್ಕಂಥವನು. ಆದರೆ ಕನ್ನೇರಿ ಸ್ವಾಮಿಗಳು ಅವತ್ತು ಮಾತನಾಡಿರ್ತಕ್ಕಂಥದ್ದೇನಿದೆ ಅದಕ್ಕೆ ನಾನು ವಿರೋಧವನ್ನು ವ್ಯಕ್ತ ಮಾಡ್ತಾ ಇದ್ದೇನೆ. ಯಾವುದೇ ಸ್ತ್ರೀಗಳಿಂದ ಬಾಯಿಂದ ಬರ್ ಬರ್ ಬರ್ತಕ್ಕಂಥ ಶಬ್ದ ಅಲ್ಲ ಅದು. ಇಲ್ಲಿಯವರೆಗೆ ಯಾವ ಸ್ವಾಮೀಜಿಯವರು ಕೂಡ ಅಂಥ ಶಬ್ದಗಳನ್ನು ಮಾತಾಡಿಲ್ಲ. ದಂಗೆ ಹೇಳಲಿಕ್ಕೆ ಪ್ರಚೋದನೆ ಮಾಡ್ತಾ ಇದ್ದೀರಿ ಈ ಜಿಲ್ಲೆಯಲ್ಲಿ. ದಯವಿಟ್ಟು ಇದು ನಿಮಗೆ ಬಿ ಜೆ ಪಿಯವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ನೀವು ಸಹಬಾಳ್ವೆ, ಪ್ರೀತಿ, ವಿಶ್ವಾಸ, ನಂಬಿಕೆ, ಶಾಂತಿ ಈ ಒಂದು ಸಿದ್ಧಾಂತದಲ್ಲಿ ನಂಬಿಕೆಯನ್ನು ಇಡಬೇಕು. ನೀವು ಯಾವತ್ತಿಗೂ ಕೂಡ ದೊಣ್ಣೆ ತೆಗೆದುಕೊಂಡು ನೀವು ಇದು ಮಾಡೋದಲ್ಲ, ಶಾಂತಿಯನ್ನು ಕೂಡ ಒಂದು ಹೇಳಬೇಕಾಗ್ತಾ ಇದೆ ನೀವು ಇವತ್ತು. ಅದಕ್ಕಾಗಿ ಅದನ್ನು ನಾನು ನೀವು ಹೇಳ್ತಕ್ಕಂಥ ಏನು ದಂಗೆ ಹೇಳ್ತಾ ಇದೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದೀರಿ, ಅದಕ್ಕೆ ನಾನು ವಿರೋಧವನ್ನು ವ್ಯಕ್ತ ಮಾಡ್ತಾ ಇದ್ದೇನೆ. ನೀವು ಆ ರೀತಿ ಮಾತನಾಡಬಾರ್ದಂತ ಆಗಿತ್ತು. ಆಮೇಲೆ ಒಂದು ಎರಡು ಮೂರು ವಿಚಾರ ಹೇಳಿದ್ದಾರೆ. ಗುತ್ತಿಗೆದಾರರಿಗೆ ಇವತ್ತು ಬೀದಿಯಲ್ಲಿ ಬಂದು ನಿಂತಿದ್ದಾರೆ ಅಂತ ಗುತ್ತಿಗೆದಾರರು. ಈ ಗುತ್ತಿಗೆದಾರರು ಇವತ್ತಿನ ಪರಿಸ್ಥಿತಿಗೆ ಯಾರು ಕಾರಣರು? ಕೊನೆ ಹಂತದಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಟೆಂಡರನ್ನು ಕರೆದವರು ಯಾರು? ಬಿ ಜೆ ಪಿಯ ಕೊನೆ ಹಂತ ಅಧಿಕಾರ ಇತ್ತಲ್ಲ, ಅವಾಗ ಸುಮಾರು ಎರಡು ಲಕ್ಷ ಕೋಟಿ ರೂಪಾಯಿವರೆಗೆ ನೀವು, ನನಗೆ ಅಧಿಕೃತ ನನ್ನ ಅಂಕಿ ಸಂಖ್ಯೆ ಮಾಹಿತಿ ಇಲ್ಲ, ಲಕ್ಷಾಂತರ ರೂಪಾಯಿ ಒಂದೂವರೆ ಲಕ್ಷ ಕೋಟಿ ಟೆಂಡರನ್ನು ಕರೆದವ್ರು ಯಾರು? ಆ ಟೆಂಡರ್ ಕರೆದ ಮೇಲೆ ಆ ಕಾಮಗಾರಿಗಳಿಗೆ ದುಡ್ಡು ಕೊಡಬೇಕಂತ ಹೊಣೆಗಾರಿಕೆ ಈಗಿದ್ದಂಥ ಸರ್ಕಾರದ್ದು ಅದನ್ನು ಮಾಡ್ತಾ ಇದೆ. ಅದು ಆದಮೇಲೆ ಹೊಸ ಕೆಲಸಗಳನ್ನು ಕೂಡ ಇವತ್ತು ಸರ್ಕಾರ ಕರಿತಾ ಇದೆ. ಇಂಥ ಒಂದು ಆರ್ಥಿಕ ಸಂಕಷ್ಟಗಳ ಮಧ್ಯೆ ಇವತ್ತು ಏನು ನಾವು ಅನೇಕ ಕಾರ್ಯಕ್ರಮಗಳನ್ನು ಕೊಡ್ತಾವಿ, ಅದ್ರ ಮಧ್ಯೆ ಕೂಡ ಈ ಅಭಿವೃದ್ಧಿ ಕಾರ್ಯ ಸರ್ಕಾರ ಮಾಡ್ತಾಯಿದೆ. ಇವತ್ತು ಬಬಲೇಶ್ವರ ಕ್ಷೇತ್ರದಲ್ಲಿ ಏನೋ ಪಾಪ ಅಂಗಡಿ ಒಂದು ಮಾತನ್ನು ಹೇಳಿದ್ದಾರೆ, ಬಬಲೇಶ್ವರ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಿ. ಬಬಲೇಶ್ವರ ಕ್ಷೇತ್ರಕ್ಕೆ ಹೋಗಿ ನೋಡಲಿ ಅವರೆಲ್ಲ. ಇವತ್ತು ಏನು ಅಲ್ಲಿ ಏನು ಇಂಪೋರ್ಟ್ ಆಗ್ತಾಯಿದೆ, ಎಕ್ಸ್ಪೋರ್ಟ್ ಆಗ್ತಾಯಿದೆ, ದ್ರಾಕ್ಷಿ ಬೆಳೆ ಆಗಿರ್ಬೋದು, ನಿಂಬೆ ಆಗಿರ್ಬೋದು, ದಾಳಂಬ್ರಿ ಆಗಿರ್ಬೋದು, ಅನೇಕ ತೋಟಗಾರಿಕೆ ಏನು ವಸ್ತುಗಳು ಇವತ್ತು ಬೇರೆ ಸ್ಥಳಕ್ಕೆ ರಫ್ತಾಗ್ತಾ ಇದೆ. ಅದನ್ನು ನೀವು ನೋಡಬೇಕು, ಎಷ್ಟು ಲಕ್ಷಾಂತರ ರೂಪಾಯಿ ಅವರು ಸಂಪಾದನೆ ಮಾಡ್ತಾ ಇದ್ದಾರೆ. ಅಲ್ಲಿ ಏನು ಶಾಲಾ ಕಾಲೇಜುಗಳಾಗಿವೆ, ಏನು ಅಭಿವೃದ್ಧಿ ಆಗಿದೆ, ಅದನ್ನು ನೀವು ಗಮನಿಸಿ ಮಾತನಾಡಬೇಕು. ಸುಮ್ಮನೆ ನಾವು ಬಾಯಿ ಚಪಲಕ್ಕೆ ಏನೇ ಮಾತಾಡಿದ್ರೆ ಅದಲ್ಲ. ಬಿಜಾಪುರ ಜಿಲ್ಲೆಯಲ್ಲಿ ಎಲ್ಲ ನಮ್ಮ ಕ್ಷೇತ್ರದ ಕಾಂಗ್ರೆಸ್ ಶಾಸಕರು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಎಂ ಬಿ ಪಾಟೀಲ್ ಸಾಹೇಬರೊಬ್ಬರೇ ಅಲ್ಲ, ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರು, ಮಂತ್ರಿಗಳು ತಮ್ಮ ಕ್ಷೇತ್ರದಲ್ಲಿ ನಿರೀಕ್ಷಿತ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ S C P T S P ಹಣ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ನಾನು ಹಿಂದೆ ಕೂಡ ಇದ್ರ ಬಗ್ಗೆ ಒಂದು ಪ್ರೆಸ್ ಮೀಟ್ ಬಂದಾಗ ಹೇಳಿದ್ದೆ. S C P T S P ಹಣ ಬಿ ಜೆ ಪಿಯಲ್ಲಿ ಎಷ್ಟು ದುರುಪಯೋಗ ಆಗಿದೆ, ಕಾಂಗ್ರೆಸ್ನಲ್ಲಿ ಎಷ್ಟಾಗಿದೆ ಅನ್ನತಕ್ಕಂಥ ಬಹಿರಂಗ ಚರ್ಚೆಗೆ ಬಂದರೆ ನಾನು ನಿಮಗೆ ಉತ್ತರ ಕೊಡಲಿಕ್ಕೆ ತಯಾರಾಗಿದ್ದೇನೆ ಅಂತಕ್ಕಂಥ ಮಾತನ್ನು ನಿಮ್ಮ ಮಾಧ್ಯಮಗೋಷ್ಠಿ ಮುಖಾಂತರ ಹೇಳಿ ನಾನು ಹೆಚ್ಚಿಗೆ ಮಾತನಾಡಿದೆ. ಇವತ್ತು ಈ ಕಾರಣಕ್ಕಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದು ನನ್ನ ವಿಚಾರಗಳನ್ನು ಹೇಳಿದ್ದೇನೆ. ಇಲ್ಲಿಗೆ ನನ್ನ ವಿಚಾರ ಮುಗಿಸ್ತೇನೆ. ತಾವು ಏನಾದರೂ ಕೇಳಬೇಕಾದ್ರೆ ಕೇಳ್ಬೋದು ಅಂತ ಹೇಳಿ ವಿನಂತಿಯನ್ನು ಮಾಡ್ತೇನೆ.
ಹಿಂದೂ ಧರ್ಮನೇ ಅಂತ ಹೇಳೋರು ಈಗ ಎಂ ಬಿ ಪಾಟೀಲ್ರು ಸಹಿತ ನಾವು ಜಾತಿ ಕಾಲಂನಲ್ಲಿ ಲಿಂಗಾಯತ ಧರ್ಮನೇ ಬರ್ತೀವಿ, ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತಾನೆ ಬರೆಸ್ತೀವಿ ಅಂತ ಹೇಳ್ತಾರೆ.
ಏನು ತಪ್ಪಿದೆ?
ಅಲ್ಲ, ಹಂಗಿದ್ರೆ ಹಿಂದೂ ಧರ್ಮ
ಈಗ ಬಸವಣ್ಣನ ಸ್ಥಾ ಬಸವಣ್ಣ ಸ್ಥಾಪನೆ ಮಾಡಿರ್ತಕ್ಕಂಥ ಧರ್ಮನ ಬರ್ಸಿನತೆ ಅಂದ್ರೆ ಅಪರಾಧನ ಅದು? ಸಮಾನತೆಯ ಸಮಾಜ ನಿರ್ಮಾಣ ಮಾಡ್ಬೇಕಂತಕ್ಕಂಥ ಏಕೈಕ ಉದ್ದೇಶ ಕಟ್ಟಿರ್ತಕ್ಕಂಥ ಒಂದು ಧರ್ಮ ಅದು. ಅದು ಅಪರಾಧ ಅದು?
ಅಲ್ಲ, ಒಂದ್ ಕಡೆ ಹಿಂದೂ ಧರ್ಮ ಅಂತ ಹೇಳ್ತೀರಿ, ಒಂದ್ ಕಡೆ ಲಿಂಗಾಯತ ಧರ್ಮ ಅಂತ ಹೇಳ್ತೀರಿ, ಯಾವುದು ಅಂತ?
ನೀವು ಹೇಳ್ಬೇಕಿದು ಅಪರಾಧನ ಹೆಂಗಂತೇಳಿ. ಹಾಂ
ಈಗ ಗೊಂದಲ ಆಗ್ತಾ ಇರೋದು, ಒಂದ್ ಕಡೆ ಹಿಂದೂ ಧರ್ಮ ಧರ್ಮದವರು ಅಂತ ಹೇಳ್ತೀರಿ, ಇನ್ನೊಂದ್ ಕಡೆ ಲಿಂಗಾಯತ ಧರ್ಮ ಅಂತ ಬರುತ್ತೆ.
ಹಾಂ ಹಾಂ
ಹಾಗಾದ್ರೆ ಧರ್ಮ ಯಾವುದು ಅಂತ ಅಷ್ಟೇ.
ಯಾವುದು ಅವ್ರಿಗೆ ಕೇಳ್ರಿ, ಇದನ್ನು ಸಂಬಂಧಪಟ್ಟಂಗೆ ಅವ್ರಿಗೆ ಕೇಳ್ರಿ. ನನ್ನ ಮಾತ್ರ ನನ್ನ ಸರ್ಟಿಫಿಕೇಟ್ನಾಗ ಹಿಂದೂ ಧರ್ಮದ ಮೌಲ್ಯ ವಿಚಾರಗಳನ್ನು ನಾನು ಒಪ್ಪದೇ ಇದ್ದರೂ ಕೂಡ, ಹಿಂದೂ ಧರ್ಮದ ಕೆಲವು ಸಂಪ್ರದಾಯಗಳನ್ನು ನಾನು ಒಪ್ಪದೇ ಇದ್ದರೂ ಕೂಡ, ನಮ್ಮ ಹಿರಿಯರು ನಮ್ಮ ಏನು ಆನ್ಸಿಸ್ಟರ್ಸ್ ಏನಂದ್ರೆ ನಮ್ಮ ಜಾತಿ ಕಾಲಮ್ನಲ್ಲಿ, ಆ ಧರ್ಮದ ಕಾಲಮ್ನಲ್ಲಿ ಹಿಂದೂ ಅಂತ ಬರ್ಸಿದ್ದಾರೆ, ಜಾತಿ ಕಾಲಮ್ನಲ್ಲಿ ಏನದೀನಿ ಎಸ್ ಸಿ ಅಂತ ನಮ್ಗೆ ಬರ್ಸಿದ್ದಾರೆ.
ಈಗ ಅದೇ ಸಮಾಜದವ್ರು ಹೇಳತ್ತಲ್ಲ, ನಾವು ಕಾಲಮ್ ಒಳಗ ನೀವು ಹಿಂದೂ ಬರೀಬಾರಿ, ಬುದ್ಧ ಅಂತ ಬರೀರಿ,
ಅಲ್ಲ, ಹಿಂದೆ ಮುಂದೆ ಬರ್ಸವ್ರ, ಹಿಂದೆ ಬರ್ಸಿದ್ದಕ್ಕೆ ಏನೂ ಮಾಡ್ಲಿಕ್ಕೆ ಆಗಂಗಿಲ್ಲ. ಮುಂದೆ ಬೌದ್ಧ ಧರ್ಮದ ನಮ್ಮ ಮಕ್ಕಳಿಗೆ ಅದು ಬರ್ಸತ್ತೆ ಹೇಳಿನ.
ಮುಂದೆ ಬಂದವ್ರಿಗೆ ಎಲ್ಲ ಬುದ್ಧ ಅಂತ ಬರೀ.
ಹಾಂ ಹಾಂ ಅದು ಅದು ಸ್ವ ನಮ್ಮ ಸ್ವತಂತ್ರ, ಅದು ಸಂವಿಧಾನ ಕೊಟ್ಟಿರ್ತಕ್ಕಂಥ ಅಧಿಕಾರ. ನಾವು ಇಚ್ಛೆ ಪಟ್ಟಂಥ ಧರ್ಮವನ್ನು ನಾವು ಬರ್ಸ್ಬೋದು.
ಈಗ ಎಂ ಬಿ ಪಾಟೀಲ್ರು ಕನ್ನೇರಿ ಶ್ರೀಗಳ ಜೊತೆ ಮಾತಾಡಿದಾರ? ಕನ್ನೇರಿ ಶ್ರೀಗಳ ಜೋಡಿ ಹೋಗಿ ಕುಂತು ಈ ವಿಚಾರದಲ್ಲಿ ಏನು, ಯಾಕಂದ್ರೆ ಒಬ್ಬ ಸ್ವಾಮೀಜಿ ಆಗಿರ್ತಕ್ಕಂಥವ್ರು ಒಮ್ಮೆ ಇಮಿಡಿಯೇಟ್ ಆಗಿ ಅವ್ರಿಗೆ ನಿರ್ಬಂಧ ಹೇರೋಕ್ಕಿಂತ ಮೊದಲು ಅವ್ರ ಜೋಡಿ ಮಾತಾಡಿ ಈ ರೀತಿ ಯಾಕೆ ಮಾತಾಡಿದ್ರಿ, ಈ ರೀತಿ ಇಲ್ಲೇ ತಿಳಿಗೊಳಿಸ್ರಿ ಅಂತಕ್ಕಂಥ ವಿಚಾರವನ್ನ ಉಸ್ತುವಾರಿ ಸಚಿವರಾಗಿ ಒಬ್ಬ ರಾಜ್ಯದ ಜನಪ್ರತಿನಿಧಿಯಾಗಿ ಅವ್ರನ್ನ ತಿಳಿಸಿ ಹೇಳಿ ಮಾತಾಡ್ಬೋದಾಗಿತ್ತು.
ಈಗ ನಾನು ಒಂದು ವಿಚ
ಒಮ್ಮೆ ನಿರ್ಬಂಧ ಹೇರೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಇದು ಎಂ ಬಿ ಪಾಟೀಲ್ ನಿರ್ಬಂಧ ಹೇರಿಲ್ಲ.
ಅಲ್ಲಲ್ಲ, ಅದು ನಿರ್ಬಂಧ ಹೇರಿದ ಅವ್ರ ಮೇಲೆ ಆರೋಪ ಮಾಡಿದ್ದಾರೆ.
ಎಂ ದಯವಿಟ್ಟು ಅರ್ಥ ಮಾಡ್ಕೊರಿ, ಎಂ ಬಿ ಪಾಟೀಲ್ ಮೇಲೆ ಒಂದು ಗೂಬೆ ಕೂಡಿಸ್ತಾ ಇದ್ದಾರೆ ಬಿ ಜೆ ಪಿಯವರು. ಎಂ ಬಿ ಪಾಟೀಲ್ರವ್ರು ಇದನ್ನು ಮಾಡಿಲ್ಲ. ಇದನ್ನು ಇಲ್ಲಿ ಈ ಸ್ಟೇಟ್ಮೆಂಟ್ ಆದಮೇಲೆ ಇದು ಬಂದ್ರೆ ಏನಾರೇ ಒಂದು ಅನಾಹುತ ಆಗ್ಬೋದು ಅಂತ ಹೇಳಿ ಜಿಲ್ಲಾಡಳಿತನೇ ಮಾಡಿರ್ತಕ್ಕಂಥದ್ದು. ಬಾಗಲಕೋಟೆ ಜಿಲ್ಲಾಡಳಿತ ಮಾಡಿದೆ. ಇವ್ರು ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟ್ ಕೂಡ ಅದು ಸರಿ ಇದೆ ಅಂತ ಹೇಳಿದ್ದಾರೆ. ಎಂ ಬಿ ಪಾಟೀಲ್ ಯಾಕೆ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಸುಮ್ಮನೆ? ಇವತ್ತು ನೋಡಿರಿ, ಕಾಂಗ್ರೆಸ್ನಲ್ಲಿ ಸ್ವಲ್ಪ ಮಂದಿ ಇದಾರೆ ಅವ್ರಿಗೆ ಆಗ್ಲಾರ್ದವ್ರು.
ಇದ್ದಿದ್ದು ಹೇಳ್ತೀನಿ. ಆಮೇಲೆ ಬಿ ಜೆ ಪಿ ಅವರಂತೂ ಸೈನೇ ಸೈ, ಅವರೆಲ್ಲರೂ ಕೂಡಿ ಎಂ ಬಿ ಪಾಟೀಲ್ ಮೇಲೆ ಇದನ್ನೊಂದು ಗೂಬೆ ಕೂಡಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ.
ಅಲ್ಲ, ಈಗ ನಿರ್ಬಂಧ ಹೇರಿದ್ರ ಬಗ್ಗೆ ಸಚಿವರು ಸಚಿವರು ನಿಲುವೇನು?
ಅವ್ರು ಯಾಕೆ ಹೇಳ್ತಾರೆ? ಆ
ಜಿಲ್ಲಾಡಳಿತ ನಿರ್ಬಂಧ ಹೇರಿರೋದು ವಿಚಾರದೊಳಗೆ ಸಚಿವರು ಅಥವಾ ಅದ್ರ ಬಗ್ಗೆ ಅವ್ರು ಅದ್ರ ಬಗ್ಗೆ ಅವ್ರು ಮಾತಾಡಿಲ್ಲ, ತೆರವುಗೊಳಿಸೋದ್ರ ಬಗ್ಗೆ ಮಾತಾಡಿಲ್ಲ.
ಈಗ ಅಲ್ಲ, ಅವು ಇವತ್ತು ಬಂದಿದ್ದಾರೆ, ನೀವು ಅವ್ರನ್ನ ಕೇಳ್ಬೋದು, ಅವ್ರು ಇದಕ್ಕೆಲ್ಲ ಸಂಬಂಧಿಸುವಂಥ ಉತ್ತರ ಕೊಡ್ತಾರೆ.
ಈಗ ನಿಮ್ ನಿಮ್ಮದೇ
ನಾನು ಒಬ್ಬ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಪ್ರಮುಖನಾಗಿ ಒಬ್ಬ ಅಥವಾ ಕಾರ್ಯಕರ್ತನಾಗಿ ಬಿ ಜೆ ಪಿ ಅವರು ಮಾಡ್ತಕ್ಕಂಥ ಎಲ್ಲ ಆಪಾದನೆಗಳಿಗೆ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಉತ್ತರ ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿದ್ದೀನಿ.
ಸರ್, ಈಗ ನಿಮ್ಮದೇ ಪಕ್ಷದ ಸಚಿವರು ಶಿವಾನಂದ ಪಾಟೀಲ್ ಅವರು ಕನ್ನೇರಿ ಶ್ರೀಗಳಿಗೆ ನಿರ್ಬಂಧ ವಿಧಿಸಿದ್ರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಅದು ಸರಿ ಸರಿಯಾದ ನಿರ್ಧಾರ ಅಂತ.
ಇಲ್ಲ, ಅವರು ಜಿಲ್ಲಾಧಿಕಾರಿ ಜೊತೆ ಮಾತಾಡ್ಬೋದಾಗಿತ್ತಲ್ಲ, ನಾವು ಅದ್ರ ಬಗ್ಗೆ ನಾ ಹೇಳಂಗಿಲ್ಲ.
ಅಲ್ಲ, ನಿಮ್ಮದೇ ಪಕ್ಷದಲ್ಲಿ ದ್ವಂದ್ವ ನಿಲುವುಗಳಿದಾವೆ.
ಈಗ ನೋಡಿ, ದೊಡ್ಡ ಲೆವೆಲ್ ಅದು, ನಾನು ಅದನ್ನು ಮಾತಾಡ್ಲಿಕ್ಕೆ ಭಾಳ ಸಣ್ಣವನಾಗ್ತೀನಿ. ನನಗೇನು ತಿಳಿದಿದೆ, ನನ್ನ ಅರಿವಿಗೆ ಏನು ಬಂದಿದೆ ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ.
ಇಲ್ಲ, ನಿಮ್ಮ ನಿಲುವುಗಳನ್ನು ಒಪ್ಕೊಂತೀವಿ, ಆದ್ರೆ ನಿಮ್ಮ ಪಕ್ಷದಲ್ಲಿ ಗೊಂದಲ, ದ್ವಂದ್ವ ಇದೆಲ್ಲ ಇದೆಯಲ್ಲ.
ಅದೆಲ್ಲ ಪಾಠ್ಯಾಗದವು.
ಆಮೇಲೆ ಪಿ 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 ಕಾಲೇಜ್ ಏನು ಒಂದು ನಿರ್ಧಾರ ತೆಗೆದುಕೊಳ್ಳಕ್ಕೆ ಯಾಕೆ ಸರ್ಕಾರಕ್ಕೆ ಆಗ್ತಾ ಇಲ್ಲ?
ಯಾ ನೋಡ್ರಿ, ಇಲ್ಲಿನೂ ಸುಮ್ಮನೆ ಅದು ಈಗ ಸರ್ಕಾರಿ ಕಾಲೇಜ್ ಆಗ್ಬೇಕಂತ ವಿರೋಧ ಮಾಡಿದವ್ರು ಯಾರು? ಆಗ ಬೇಡ ಅಂತ ಹೇಳಿದವರು. ಸರ್ಕಾರಿ ಕಾಲೇಜು ಮೆಡಿಕಲ್ ಕಾಲೇಜ್ ಆಗಬಾರ್ದು ಇಲ್ಲಿ ಅಂತ ಹೇಳಿ ಅದಕ್ಕೆ ವಿರೋಧ ಯಾರು ಮಾಡಿದಾರೋ ಅಷ್ಟು ಹೇಳ್ಬಿಡ್ರಿ. ನಾನು
ಈಗ ನೀವು ಪರನ ವಿರೋಧ ನೀವೇ?
ನಾ ಪರಾನೇ, ಎಂ ಬಿ ಪಾಟೀಲ ಪರ ಅದ ಅಂತ ಹೇಳ್ಯಾರಲ್ಲ ಅವರೇ, ಅದು ಪರ ಅಂತೇಳಿ ಬೆಂಬಲ ಸೂಚಿಸಿ ಬಂದಾರಲ್ಲ.
ಅಲ್ಲ, ಸರ್ಕಾರ ನಿಮ್ದಿದೆ, ಎಲ್ಲವೂ ನಿಮ್ದಿದೆ, ಕಷ್ಟ ಏನಿದೆ ಅನ್ನೋದು ಅರ್ಥ ಆಗ್ತಾ ಇಲ್ಲ ಸರ್.
ನೋಡ್ರಿ, ಇಲ್ಲಿ ಬಂದಾಗ ನೀವೇ ಮಾಧ್ಯಮ ಮಿತ್ರರೇ ಮುಖ್ಯಮಂತ್ರಿಗಳ ಪ್ರಶ್ನೆ ಕೇಳಿದ್ದೀರಿ, ಉಪಮುಖ್ಯಮಂತ್ರಿಗಳು ಅದೇನಿದೆ ಅದನ್ನು ನಿಮಗೆಲ್ಲ ಕೂಡ ಹೇಳಿದಾರೆ ಅವರು.
ಅಲ್ಲಿ ಗೊಂದಲ ಇದೆ, ಅಲ್ಲಿ ಗೊಂದಲ ಇದೆ.
ಹಾಂ ಹಾಂ ಅದನ್ನು ಅವ್ರಿಗೆ ಕೇಳ್ಬೇಕು ನೀವು. ಹಾಂ, ನಾನು ನನಗೆ ಕೇಳಿದ್ರೆ ನಾ ಪರ ಅದೇನೆ, ಸರ್ಕಾರಿ ಕಾಲೇಜ್ ಆಗಬೇಕು.
ಇಲ್ಲ, ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ವೈಯಕ್ತಿಕವಾಗಿ ರಾಜು ಆಲ್ಗೂರ್ ಅವರು ಭೇಟಿಯಾಗಿ ಈ ಈ ಸಮಸ್ಯೆ ಇದೆ ಅಂತ ಏನಾದರೂ ಚರ್ಚೆ ಮಾಡಿದ್ರಿ? ಯಾಕಂದ್ರೆ ನಿಮ್ಮ ಪಕ್ಷದವರೇ ಸಚಿವರು ಇರೋದ್ರಿಂದ ಇದ್ರ ಬಗ್ಗೆ ಏನಾದರೂ ಚರ್ಚೆ ಮಾಡಿದ್ರ?
ನಾವು ಅವರಿಗೆ ಸ್ವತಃ ಭೇಟಿಯಾಗಿ ನಾವು ಕೂಡ ಹೇಳಿದ್ದೀವಿ, ಎಂ ಬಿ ಪಾಟೀಲ್ ಹೇಳಿದ್ದಾರೆ, ಶಿವಾನಂದ ಪಾಟೀಲ್ ಹೇಳಿದ್ದಾರೆ, ಎಲ್ಲ ಎಮ್ ಎಲ್ ಎಗಳು ಕೂಡ ಹೇಳಿದ್ದಾರೆ. ಅದಕ್ಕೆ ಸಮ ಅವಕಾಶ ಬೇಕಾಗ್ತಾ ಇದೆ, ಒಂದು ನಿರ್ಧಾರಕ್ಕೆ ಸರ್ಕಾರ ಬರ್ತಾಯಿದೆ. Yes sir, thank you very much sir, ಧನ್ಯವಾದ.